ಕಾದಿನಂದಾಳ.
ಹಾ.
ನೀ 35 ವರ್ಷ ಸಾಹಿತ್ಯ ಬರ್ದಿ ಅಂದ್ರೆ ನಾ 7-8 ವರ್ಷ ಸಾಹಿತ್ಯ ಬರ್ದಿ ಅಂದಾಳ. ಯಾಕಂತಂದ್ರೆ ನಾವು ಕಲಗಾರಾಗಿ ಕಲ್ಮೇಶ್ ಮಾಸ್ತರ್ ಗಂಡಸ ಮನುಷ್ಯ ಆಗಿ ಸಾಹಿತ್ಯ ಬರೆದು ಹಾಡು ದೊಡ್ಡ ಮಾತಲ್ಲ.
ಹೌದ್.
ಹೆಣ್ಮಗಳಾಗಿ 5-6 ವರ್ಷದೊಳಗೆ ನನ್ನ ಸರಸಾಯಿಟಿ ಸಾಹಿತ್ಯ ಬರೆದು ಕಲೆ ಒಳಗೆ ಬೆಲೆ ಪಡೆದಿರ್ತಕ್ಕಂಥ ಮರಾಠ ಸಮಾಜ ಉಳಿದ್ರು ಕೂಡ ಅವ್ರಿಗೆ ಅನಂತ ಕೋಟಿ ಧನ್ಯವಾದ ಐತಿ. ಗ್ರೇಟ್ ಗ್ರೇಟ್ ಅಂತ ಹೇಳ್ತಾರೆ.
ಓಕೆ.
ಮತ್ತೆ ಇನ್ನೊಂದು ಮಾತಾಡ್ ತಂಗಿ, ನಮ್ಮ ಜೋಡಿ ಹಾಡೋರು ಬ್ಯಾರೆ ಅದಾರ, ಹಿಂಗೆ ಮಾಡಿ ಬಿಡಬೇಡ ತಂಗಿ ನನ್ನ ಕೈಯ. ನನ್ನ ಜೋಡಿ ಯಾರೂ ಇಲ್ಲ, ಇಡೀ ಕರ್ನಾಟಕ ಮರ ಇರ್ತಕ್ಕಂಥ ಎಲ್ಲಾರು ನನ್ನ ಜೋಡಿ ಹಾಡವ್ರೆ.
ಹೌದ್.
ನಾ ಒಬ್ನ ಮ್ಯಾಳಿಗೆ ಸೀಮಿತ ಇಲ್ಲ.
ಇದು
ನನಗೆ ಹಡಗರಿ ಶಾಂತಾಕನು ಬೇಕೇ, ಕೊಳೂರಿಗೆ ಸಿದ್ದಮ್ಮನೂ ಬೇಕೇ, ಕಲಬುರಗಿ ಲಕ್ಷ್ಮೀ ನಂದಿನಿ, ಮೊಗಳಾಳ ಸುಮಿತ್ರ, ಬಸನಾಳ ಸುಚಿತ್ರ, ಕೆಂಪಟ್ಟಿ ಯಾರು ರಕ್ಷಿತಾ, ಕರಜಗಿ ಬೌರವ್ವ, ಇನ್ನೂ ಯಾರಾದ್ರೂ ಕಲಾವಿದರ ಅದಾರ.
ಹಾ. ಬೇಕೇ, ಹಾ. ರಕ್ಷಿತಕ್ಕ,
ಪ್ರತಿಯೊಬ್ಬರು ನಮ್ಮ ತಂಗಿಗಳು ನಮಗೆ ಜೋಡಿ ಹಾಡವ್ರೆ. ನಮ್ಮ ಸಿದ್ಧಮುತ್ಯನ ಮಟ್ಟ ಮನೆ ಎಲ್ಲ ನಮ್ಮದೇ.
ಹೌದು.
ನಾವು ಯಾವ ಮೇಳ ಇದು ಗಂಟಿ ಸರ್ ಮೇಳ ಹಿಂಗೆ ಮಾತಾಡೋರಲ್ಲ. ನಾವು ಎಷ್ಟು ಮೇಳ ಐತಿ ಡೊಳ್ಳಿನ ಸಂಘದವ್ರ ಜೋಡಿ ಎಲ್ಲಾರ ಜೋಡು ನಮ್ಮ ಆಯುಷ್ಯರ ಮಟ್ಟ ನಾ ಪ್ರೀತಿಯಿಂದ ಆಲಿಸಿ ಹೋಗ್ತಂತ ತಗೊಂಡು ದೈವಕ್ಕೆ ವಿನಂತಿ ಮಾಡ್ಕೋತಾರೆ ಬಂಧುಗಳೇ.
ಹೌದು ಹೌದು.
ಯಾಕೆ ಹೇಳಿದ್ರೆ ನೀವು ಯೂಟ್ಯೂಬ್ದವ್ರು ನೋಡಿ ನಾವೆಲ್ಲ ದಗದಾನ ಬಿಟ್ಟಿವು, ಸುಳ್ಳಲ್ಲ.
ಹಾ. ಹೌದ್.
ಯಾಕೆ ಹೇಳಿದ್ರೆ ನಿಮ್ಮ ನೋಡಿದ್ರೆ ನಾವು ಹಾಡಂಗ ಅನಿಸ್ತೈತಿ, ದಗದ ನೋಡಿದ್ರೆ ಬಿಟ್ಟು ಓಡಂಗ ಅನಿಸ್ತೈತಿ.
ಹಾ. ಹೌದು.
ಯಾಕಂತಂದ್ರೆ ಇಡೀ ಕರ್ನಾಟಕದೊಳಗ ಕಲಾವಿದರನ್ನ ಬೆಳೆಸೋರು ಯಾರಪ್ಪ ಕೇಳಿದ್ರೆ ಯೂಟ್ಯೂಬ್ದವ್ರೆ.
ಹೌದು ಹೌದು.
ದಯವಿಟ್ಟು ಯಾಕಂತಂದ್ರೆ ಮೊದಲ ಬಿಜ್ಜರಿಗೆ ಅವರು, ಇಂಗ್ಲೇಶ್ವರದವರು, ನಿಡೋನಿಯವರು, ಶಿರಡೋಣದವರು, ಲಮಾನಟ್ಟಿಯವರು, ಮನ್ಮಿ ಮಹಾರಾಜರು, ಕಂದಲ್ಗೈ ಬೀರಪ್ಪ ಮಾಸ್ತರು, ಸಂಕನಾಳ್ ಗುರ್ಲಿಂಗ, ನಾನು ಕೂಡ ನೀವು ಯೂಟ್ಯೂಬ್ ಬರೋಕ್ಕಿಂತ ಮೊದಲು ನಾವು ಸ್ವಲ್ಪ ತಿರುಗಾಡ್ತಿದ್ದೀವಿ.
ಹೌದ್.
ನಮ್ಮ ಶಾಂತಕ್ಕ ಈಗ ಏನು ಬಂದೈತ್ಲೆ ಕಂಪನಿ, ಇದೆಲ್ಲ ನಿಮ್ಮ ಆಧಾರ ಮ್ಯಾಗ ಐತಿ.
ಹಾ.
ನೀವು ಎಂದ ಅದನ್ನು ಯೂಟ್ಯೂಬ್ ಸ್ವಿಚ್ ಆಫ್ ಮಾಡ್ತಿರ್ಲಿ, ಅವರು ಸ್ವಿಚ್ ಆಫ್ ಆಕಾರ. ಯಾಕೆ ಕೇಳಿದ್ರ ಈಗಿನ ಎಬ್ಸು ಮಂದಿನೂ ಕೂಡ ಜನಪದ ಒಂದು ಲೋಕದೊಳಗ ಒಂದ್ ದಿವ್ಸನಾಗ ಸ್ಟಾರು ಹಾಕಾರ, ಹೀರೋನು ಹಾಕಾರ, ಒಮ್ಮೆ ಜೀರೋನು ಹಾಕಾರ.
ಹೌದು.
ಅದಕ್ಕೆ ದಯವಿಟ್ಟು ಏನಾದರೂ ಹಾಡು ಮುಂದ ಮಾತಾಡೋ ಮುಂದ ನಮ್ಮ ತಂಗಿಗೆ ನಾವಾಗಲಿ ಅವ್ರು ನಮಗಾಗಲಿ ಮತ್ತು ಗಂಟಿ ಸರ್ ನಿರ್ಣಾಯಕರಾಗಿ ಯಾಕಂದ್ರೆ ಸೇವೆ ಮಾಡ್ಲಿಕ್ಕೆ ಬಂದಾರ, ಅವ್ರಿಗಾದ್ರೂ ಕೂಡ ನಾವು ಏನಾದ್ರು ತಪ್ಪು ಮಾತಾಡಿದ್ರೆ ಈ ದೈವಕ್ಕೆ ಏನಾದರೂ ಒಂದಿದ್ರು ಕೂಡ ಎಲ್ಲ ತಪ್ಪನ್ನು ಕ್ಷಮಿಸಿ ಈ ತಂಗಿ ಒಂದು ಚಾಲ ಹಾಡ್ತಾಳೆ, ಎಲ್ಲರೂ ಕೂಡ ಮಂಗಳಾರತಿ ಮಾಡೋ ಅಂತ ಹೇಳಿ ಅನಂತ ಕೋಟಿ ಧನ್ಯವಾದಗಳು ಬಂದು.
ಓಕೆ.